ಎಲ್ರಿಗೂ ನಮಸ್ಕಾರ. ಇವತ್ತು ಬಹಳ ರಾಜ್ಯ ಮಟ್ಟದಲ್ಲಿ ಚರ್ಚಿತವಾಗುತ್ತಿರುವಂತಹ ಬೆಲೆ ಏರಿಕೆಯ ಬಗ್ಗೆ ಜನರ ಮನಸ್ಸಿನಲ್ಲಿ ಸಾಕಷ್ಟು ಸಂಶಯಗಳು, ಭಾವನೆಗಳು ಮೂಡಿದ್ದಾವೆ. ಮುಖ್ಯಮಂತ್ರಿಗಳ ಹೇಳಿಕೆ, ನಾವು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡ್ತಾ ಇರುವಂಥದ್ದು ಅಭಿವೃದ್ಧಿಗೋಸ್ಕರ ಹಣ ಕ್ರೋಢೀಕರಿಸಲಿಕ್ಕೆ. ಪಾಟೀಲರು, MB Patil ಅವರ ಹೇಳಿಕೆಯನ್ನು ಏನಾದರೂ ನೋಡಿದರೆ, ನಮ್ಮ ಗ್ಯಾರಂಟಿಗಳಿಗೋಸ್ಕರ ಹಣ ಹೊಂದಿಸಿಕೊಳ್ತಾ ಇದ್ದೇವೆ. ಇದು ಒಂದು ರೀತಿಯಲ್ಲಿ ಪ್ರತಿಪಕ್ಷದವರ ಸಂಶಯಕ್ಕೆ, ಪ್ರತಿಪಕ್ಷದವರು ಹೇಳುತ್ತಿರುವಂತಹ ಮಾತುಗಳಿಗೆ ಪುಷ್ಟಿಯನ್ನು, ಶಕ್ತಿಯನ್ನು ನೀಡ್ತಾ ಇದೆ. ಅವೈಜ್ಞಾನಿಕವಾಗಿ ಯಾವುದೇ ಮುಂದಾಲೋಚನೆ ಇಲ್ಲದೆ ಅಧಿಕಾರಕ್ಕೆ ಬರಬೇಕು ಅಂತ ಹೇಳುವ ಒಂದೇ ಒಂದು ಕಾರಣಕ್ಕೆ ಒಂದರ ಹಿಂದೆ ಒಂದರಂತೆ ಚುನಾವಣೆಯ ಸಂದರ್ಭದಲ್ಲಿ ಕೊಟ್ಟಂತಹ ಈ ಉಚಿತಗಳ ಗ್ಯಾರಂಟಿಯ ಪರಿಣಾಮ ಕರ್ನಾಟಕ ರಾಜ್ಯದ ಮೇಲೆ, ಒಟ್ಟು ಬೆಳವಣಿಗೆಯ ಮೇಲೆ ಬೀಳ್ತಾ ಇದೆ ಅಂತ ಹೇಳುವಂಥದ್ದು ವಾಸ್ತವ. ಕರ್ನಾಟಕ ರಾಷ್ಟ್ರಮಟ್ಟದಲ್ಲಿಯೇ ಮುಂದುವರಿದ 4 ರಾಜ್ಯಗಳಲ್ಲಿ ಒಂದು ರಾಜ್ಯ. ಅಭಿವೃದ್ಧಿಯ ಸೂಚಕಗಳು ಎಲ್ಲ ದೃಷ್ಟಿಯಿಂದಲೂ ಮೇಲ್ಪಂಕ್ತಿಯಲ್ಲಿರುವಂತಹ ರಾಜ್ಯ. ಬಿಜೆಪಿಯಿಂದ ಕಾಂಗ್ರೆಸ್ ಅಧಿಕಾರ ವಹಿಸಿಕೊಂಡಾಗ ಭಾರತೀಯ ಜನತಾ ಪಾರ್ಟಿಯ ಕೊನೆಯ ಬಜೆಟ್ ಅದು ಸರ್ಪ್ಲಸ್ ಬಜೆಟ್. ಕಳೆದ 2 ಬಾರಿಯೂ ಸಿದ್ದರಾಮಯ್ಯನವರು ಬಂದು ಮಂಡಿಸಿದಂತಹ ಬಜೆಟ್ಗಳು ಕೊರತೆ ಬಜೆಟ್, ಡೆಫಿಸಿಟ್ ಬಜೆಟ್. 15 ಬಜೆಟ್ಗಳನ್ನು ಮಂಡಿಸಿದಂತಹ ಸ್ವಯಂ ಘೋಷಿತ ಆರ್ಥಿಕ ತಜ್ಞ ಎಂದು ತನ್ನನ್ನು ತಾನೇ ಹೊಗಳಿಕೊಳ್ಳುವವ ಸನ್ಮಾನ್ಯ ಮುಖ್ಯಮಂತ್ರಿಗಳ ಬಾಯಿಂದ ಇವತ್ತು ಬರುತ್ತಿರುವಂತಹ ಮಾತುಗಳು ಏನಿದೆ, ಕರ್ನಾಟಕ ರಾಜ್ಯ ಗ್ಯಾರಂಟಿಗಳ ಹೊರೆಯನ್ನು ಭರಿಸಲಿಕ್ಕೆ ಆಗದೆ ದಿವಾಳಿ ಅಂಚಿಗೆ ಬಂದು ನಿಂತಿದೆ.
ನಾನು ತಮ್ಮ ಮೂಲಕ ರಾಜ್ಯ ಸರ್ಕಾರವನ್ನು ಆಗ್ರಹಿಸ್ತೇನೆ, ಜನರ ಮನಸ್ಸಿನ ಈ ಪ್ರಶ್ನೆಗಳಿಗೆ ನಿಜವಾದ ಕರ್ನಾಟಕ ರಾಜ್ಯದ ಆರ್ಥಿಕ ಸ್ಥಿತಿಯನ್ನು ಜನರ ಮುಂದೆ ಇಡುವ ದೃಷ್ಟಿಯಲ್ಲಿ ತಕ್ಷಣ ಅಧಿವೇಶನವನ್ನು ಕರಿಬೇಕು ಮತ್ತು ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಶ್ವೇತಪತ್ರವನ್ನು ಅಧಿವೇಶನದಲ್ಲಿ ಮಂಡಿಸಬೇಕು ಅಂತ ಹೇಳುವಂತಹ ಆಗ್ರಹವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ. ಒಂದು ಕಡೆಯಿಂದ ನೀವು ಬಜೆಟ್ನಲ್ಲಿ ಹೇಳಿದ್ದೀರಿ 60,000 ಕೋಟಿ ರೂಪಾಯಿಯನ್ನು ಗ್ಯಾರಂಟಿ ಯೋಜನೆಗಳಿಗೆ ಮೀಸಲಿಟ್ಟಿದ್ದೇವೆ ಅಂಥೇಳಿ ಒಂದು ಕಡೆಯಿಂದ ಹೇಳ್ತಾ ಇದ್ದೀರಿ. ಎರಡನೇ ಕಡೆಯಿಂದ ಯಾವುದೇ ರೀತಿಯಲ್ಲಿಯೂ ಅಭಿವೃದ್ಧಿಗೆ ಕೊರತೆ ಇಲ್ಲ, ಅಭಿವೃದ್ಧಿ ನಿರಂತರವಾಗಿ ನಡೀತಾ ಇದೆ, ಬಜೆಟ್ನಲ್ಲಿ ಅದಕ್ಕೆ ಬೇಕಾಗುವಂತಹ ವ್ಯವಸ್ಥೆಯನ್ನು ನೀವು ಮಾಡಿದ್ದೀರಿ ಅಂತ ಹೇಳುವಂಥದ್ದನ್ನು ಸಾರ್ವಜನಿಕವಾಗಿ ಹೇಳ್ತಾ ಇದ್ದೀರಿ. ಆದರೆ ಒಂದೊಂದೇ ವಸ್ತುಗಳ ಬೆಲೆಯನ್ನು ನೀವು ಏರಿಸ್ತಾ ಇದ್ದೀರಿ. ಅದು ಹಾಲಿನ ದರ ಇರಬಹುದು, ಮುದ್ರಾಂಕ ಇರಬಹುದು, ಕಮರ್ಷಿಯಲ್ ವ್ಯಾಪಾರಸ್ಥರಿಗೆ ವಿದ್ಯುತ್ ದರ ಇರಬಹುದು, ಭೂಮಿಯ ವ್ಯಾಲ್ಯೂಯೇಷನ್ ಮೌಲ್ಯ ಇರಬಹುದು. ಅಬಕಾರಿಯನ್ನ ಕಳೆದ ಒಂದು ವರ್ಷದಲ್ಲಿ 3 ಬಾರಿ ಹೆಚ್ಚಿಸಿದ್ದೀರಿ. 3 ಬಾರಿ. ಎಲ್ಲಿಯವರೆಗೆ ಅಂತ ಹೇಳಿದರೆ, ಇವತ್ತು ಮದ್ಯಪಾನ ಸೇವನೆ ಮಾಡುವವರು ರಾಜ್ಯವನ್ನು ನಾವೇ ನಡೆಸುವವರು ಅಂತ ಹೇಳುವಷ್ಟರ ಮಟ್ಟಿಗೆ ನಿಮ್ಮ ಮೇಲೆ ಅಪಹಾಸ್ಯ ಮಾಡುವ ಮಟ್ಟಿಗೆ ನೀವು ಅಬಕಾರಿ ಶುಲ್ಕವನ್ನು ಏರಿಸಿದ್ದೀರಿ. ಈಗ ಡೀಸೆಲ್ ಮತ್ತು ಪೆಟ್ರೋಲನ್ನು ಏರಿಸಿದ್ದೀರಿ. ನಿಮ್ಮದೇ ಮಾತನ್ನು ನಾನು ನೆನಪಿಸಿಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಕೇಂದ್ರ ಸರ್ಕಾರ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಅನುಗುಣವಾಗಿ ತನ್ನ ದರವನ್ನು ಹೆಚ್ಚು ಕಡಿಮೆ ಮಾಡ್ತಿರುವಂತಹ ಸಂದರ್ಭದಲ್ಲಿ 3 ಬಾರಿ ಕೇಂದ್ರ ಸರ್ಕಾರ ಕಡಿಮೆ ಮಾಡಿತ್ತು. ಆವಾಗ ನೀವೇ ಹೇಳಿದ್ರಿ, ರಾಜ್ಯ ಸರ್ಕಾರ ಯಾಕೆ ಕಡಿಮೆ ಮಾಡಬಾರದು, ನಾನು ಅಧಿಕಾರದಲ್ಲಿ ಇರ್ತಿದ್ರೆ ಈ ಶುಲ್ಕವನ್ನು 10 ರೂಪಾಯಿ ಕಡಿಮೆ ಮಾಡ್ತೇವೆ ಅಂತ ಹೇಳುವಂತಹ ನೀವು ಅಧಿಕಾರದಲ್ಲಿದ್ದಾಗ ಹೇಳಿದ ಮಾತು. ಆದರೆ ಇವತ್ತು ಕಡಿಮೆ ಮಾಡುವುದು ಬಿಡಿ, ನೀವು ಸಾಮಾನ್ಯ ಜನರಿಗೆ ಬರೆ ಎಳೆಯುವ ರೀತಿಯಲ್ಲಿ ಪೆಟ್ರೋಲಿಗೆ ಮತ್ತು ಡೀಸೆಲಿಗೆ ಸರಾಸರಿ 4 ರೂಪಾಯಿ ಏರಿಕೆಯನ್ನು ಮಾಡಿದ್ದೀರಿ. ಅವರ ಮಾತನ್ನು ತಮ್ಮ ಮೂಲಕ ನೆನಪಿಸಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ತೈಲ ಬೆಲೆ ಏರಿಕೆಯ ಎಫೆಕ್ಟ್ ಏನೆಂದರೆ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಬಿಡುತ್ತವೆ. ಅಡುಗೆ ಎಣ್ಣೆ ಇರಬಹುದು, ತರಕಾರಿ ಇರಬಹುದು, ಹಣ್ಣು ಹಂಪಲು ಇರಬಹುದು, ದವಸ ಧಾನ್ಯ ಇರಬಹುದು, ರೈತರು ತೆಗೆದುಕೊಳ್ಳತಕ್ಕಂತಹ ಪದಾರ್ಥ ಇರಬಹುದು, ಕಬ್ಬಿಣ ಸಿಮೆಂಟ್ ಇರಬಹುದು, ಎಲ್ಲ ಬೆಲೆಗಳು ಕೂಡ ಏರಿಬಿಡುತ್ತವೆ. ಸಾಮಾನ್ಯ ಜನರ ಜೀವನ ಹೇಗೆ ಮಾಡುವುದು? ನೀವು ಜನರಿಗೆ ತಪ್ಪು ಮಾಹಿತಿ ನೀಡಿ ಸುಳ್ಳು ಹೇಳಿ ಇವತ್ತು ಅಧಿಕಾರ ನಡೆಸ್ತಾ ಇದ್ದೀರಿ. ಇದನ್ನು ಸಿದ್ದರಾಮಯ್ಯರು ಹೇಳಿದ್ದನ್ನು ನಾನು ತಮ್ಮ ಮೂಲಕ ಹೇಳ್ತಾ ಇದ್ದೇನೆ. ನಿಮಗೆ ಅಧಿಕಾರ ನಡೆಸುವುದಕ್ಕೆ ಯಾವ ಯೋಗ್ಯತೆಯೂ ಇಲ್ಲ. ಪೆಟ್ರೋಲ್ ಮೇಲೆ ಇದ್ದಂತಹ ಅಡಿಷನಲ್ ಎಕ್ಸೈಸ್ ಡ್ಯೂಟಿ ರಾಜ್ಯ ಸರ್ಕಾರ ಸೇಲ್ ಟ್ಯಾಕ್ಸ್ 35, ಪೆಟ್ರೋಲಿಗೆ 35%, ಡೀಸೆಲಿಗೆ 24%, ಮೂಲ ಬೆಲೆ 35-36 ರೂಪಾಯಿ, ಟ್ಯಾಕ್ಸಿನಿಂದ 60-65 ರೂಪಾಯಿಯನ್ನು ನೀವು ವಸೂಲಿ ಮಾಡ್ತಿದ್ದೀರಿ ಅಂತೇಳಿ ಹೇಳುವಂಥವರು ಕೊನೆಗೆ ಅವರ ಮಾತು. ಇದನ್ನು ನಾವು ಇವತ್ತು ತಮ್ಮ ಮೂಲಕ ಮುಖ್ಯಮಂತ್ರಿಗೆ ಕೇಳಲಿಕ್ಕೆ ಇಷ್ಟಪಡ್ತೇನೆ. ನಾಚಿಕೆ ಆಗುವುದಿಲ್ಲ ನಿಮಗೆ? ಜನರ ರಕ್ತ ಹೀರ್ತಾ ಇದ್ದೀರಿ ಅಂತ ಹೇಳುವಂತಹ ಮಾತು ಇವತ್ತು ನೇರವಾಗಿ ಸಿದ್ದರಾಮಯ್ಯರಿಗೆ ಅನ್ವಯ ಆಗ್ತದೆ. ಎಲ್ಲಿದೆ ಅಭಿವೃದ್ಧಿ? ಎಲ್ಲಿದೆ ರಾಜ್ಯದಲ್ಲಿ? ಹಾಸ್ಯ ಅಂತೇಳಿ ಕಾಣಬಹುದು. ಇಬ್ಬರು ಸಚಿವರು ಇತ್ತೀಚೆಗೆ ಪ್ರವಾಸೋದ್ಯಮದ ಸಚಿವರು ಹೇಳಿದರು, ಶಕ್ತಿ ಯೋಜನೆಯ ಕಾರಣಕ್ಕೆ ಪ್ರವಾಸೋದ್ಯಮದಲ್ಲಿ 50% ಏರಿಕೆಯಾಗಿದೆ, ಬಂಡವಾಳ ಹೂಡಿಕೆಗೆ 4,200 ಕೋಟಿ ರೂಪಾಯಿಯಷ್ಟು ಬಂಡವಾಳಕ್ಕೆ ಜನ ಮುಂದೆ ಬಂದಿದ್ದಾರೆ ಹೂಡಿಕೆಗೆ. ಇನ್ನೊಂದು ಕಡೆಯಿಂದ ಸಾರಿಗೆ ಸಚಿವರು ಹೇಳ್ತಾರೆ, ಶಕ್ತಿ ಯೋಜನೆ ಬಂದ ಮೇಲೆ ನಮ್ಮ ಇಡೀ ಇಲಾಖೆ, ಸಾರಿಗೆ ಇಲಾಖೆ ಲಾಭದಲ್ಲಿದೆ. ಹಾಗಾದರೆ ಇದು ಒಳ್ಳೆಯ ಆರ್ಥಿಕ ಒಂದು ಸಮೀಕರಣ ಅಲ್ಲ. ಮಹಿಳೆಯರಿಗೆ ಮಾತ್ರ ಕೊಟ್ಟಂತಹ ಈ ಶಕ್ತಿ ಯೋಜನೆಯನ್ನು ಪುರುಷರಿಗೂ ಅನ್ವಯ ಮಾಡಿ.
ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಎಲ್ಲ ಕಡೆ ತಿರುಗಾಡಲಿಕ್ಕೆ ಹೋಗಲಿ, ಹೇಗಿದ್ದರೂ ಪ್ರವಾಸೋದ್ಯಮವು ಬೆಳೀತದೆ, ಇನ್ನೊಂದು ಕಡೆಯಿಂದ ಸಾರಿಗೆ ಇಲಾಖೆಯು ಲಾಭದಲ್ಲಿ ಹೋಗ್ತದೆ, ಸರ್ಕಾರಕ್ಕೆ ಆದಾಯ ಬರ್ತದೆ. ಇದು ಅಪ್ಪಟ ಸುಳ್ಳು. ಇವತ್ತು ಸರ್ಕಾರ ನೆವನಗಳನ್ನು ಹುಡುಕ್ತಾ ಇದೆ, ನೆವನಗಳನ್ನು ಇದೆ. ಗ್ಯಾರಂಟಿಯ ಯೋಜನೆಯ ಭಾರವನ್ನು ತಡಿಲಿಕ್ಕಾಗದೆ, ಅಭಿವೃದ್ಧಿಯನ್ನು ಮಾಡಲಿಕ್ಕಾಗದೆ, ಮತ್ತು ಇದೆಲ್ಲದರ ಪರಿಣಾಮವಾಗಿ ಏನಾದರೂ ನಾವು ಹೇಳ್ತಾ ಇದ್ದೆವು, ಲೋಕಸಭೆಯ ಚುನಾವಣೆಯವರೆಗೆ ಇವರು ಕೊಂಡು ಹೋದರೆ ಕಷ್ಟ ಅಂತ ಹೇಳುವಂಥದ್ದನ್ನು ಹೇಳ್ತಾ ಇದ್ದೆವು. ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ನಿರೀಕ್ಷಿತ ಪ್ರಮಾಣದಲ್ಲಿ ಇವತ್ತು ಮತ ಸಿಗಲಿಲ್ಲ. ನಮ್ಮ ಈ ಗ್ಯಾರಂಟಿ ಜನ ಎಲ್ಲ ರೀತಿಯಿಂದಲೂ ಒಪ್ಪಲಿಲ್ಲ ಅಂತ ಹೇಳುವಂಥದ್ದನ್ನು ಅವರಿಗೆ ಆ ಸಿಟ್ಟಿನಲ್ಲಿ, ಲೋಕಸಭೆಗೆ ಬೇರೆಯೇ ಒಂದು ಸಮೀಕರಣ ಇರ್ತದೆ, ರಾಜ್ಯದ ವಿಧಾನಸಭೆಗೆ ಬೇರೆ ಸಮೀಕರಣ ಇರ್ತದೆ. ಜನ ಕೇಂದ್ರದಲ್ಲಿ BJPಗೆ ಮತ ಕೊಟ್ಟಿದ್ದಾರೆ ಅಂತ ಹೇಳುವ ಕಾರಣಕ್ಕೆ ನೀವೊಂದು ಸೇಡು ತೀರಿಸುವ ಕ್ರಮದ ರೀತಿಯಲ್ಲಿ ಇದನ್ನು ಮಾಡ್ತಾ ಇದ್ದೀರೋ, ಖಂಡಿತವಾಗಿಯೂ ನೀವು ಆರ್ಥಿಕವಾಗಿ ದುರ್ಬಲರಾಗಿದ್ದೀರಿ. ನಾನು 100 ಉದಾಹರಣೆಗಳನ್ನು ಕೊಡಬಲ್ಲೆ, 100 ಉದಾಹರಣೆಗಳನ್ನು. ಇವತ್ತು 1087 ಕೋಟಿ ರೂಪಾಯಿ ಹಾಲಿನ ಪ್ರೋತ್ಸಾಹಧನ ಬಾಕಿ ಇದೆ. 5 ಲಕ್ಷ ರೂಪಾಯಿ ಶೂನ್ಯ ಬಡ್ಡಿ ಸಾಲ ಕೊಡ್ತೇವೆ ಅಂತೇಳಿ ಹೇಳಿದರು, ಇಲ್ಲ. ನಿಮ್ಮದೇ ಸ್ಕೀಮ್ ನಾವು ನಿಲ್ಲಿಸಿದ್ದೇವೆ ಅಂತ ಹೇಳುವಂತಹ ಆರೋಪ ಇತ್ತು ನಿಮ್ಮದು. ಇಂದಿರಾ ಕ್ಯಾಂಟೀನ್ ಬೆಳ್ತಂಗಡಿಯಲ್ಲಿ ಪ್ರಥಮ ಸಭೆಯಲ್ಲಿ, ಜಿಲ್ಲಾ ಪಂಚಾಯತಿನಲ್ಲಿ ನಡೆದಂತಹ KDP ಸಭೆಯಲ್ಲಿ ಪ್ರಥಮ ಸಭೆಯಲ್ಲಿ ಉಸ್ತುವಾರಿ ಸಚಿವರು, ಕಾಂಗ್ರೆಸ್ಸಿನ ವಿಧಾನ ಪರಿಷತ್ತಿನ ಶಾಸಕರುಗಳು ಬೆಳ್ತಂಗಡಿಯಲ್ಲಿ ಇಂದಿರಾ ಕ್ಯಾಂಟೀನ್ ಆಗಬೇಕು, ಎಲ್ಲ ಕಡೆ ಇಂದಿರಾ ಕ್ಯಾಂಟೀನ್, ಬಡವರಿಗೆ ಕಡಿಮೆ ದರದಲ್ಲಿ ಒಳ್ಳೆಯ ಯೋಜನೆ, ಆದರೆ ನಿಮಗೆ ಮಾಡಲಿಕ್ಕೆ ಯಾಕೆ ಆಗ್ತಾ ಇಲ್ಲ? ಒಂದು ಇಂದಿರಾ ಕ್ಯಾಂಟೀನ್ ಎಕ್ಸ್ಟ್ರಾ ಬೆಳ್ತಂಗಡಿಯಲ್ಲಿ ನೀವು ಬಂದು 1.25 ವರ್ಷ ಆಯ್ತಲ್ಲ, ಒಂದು ಕ್ಯಾಂಟೀನ್ ನಿಮ್ಮಿಂದ ಮಾಡಲಿಕ್ಕೆ ಆಗ್ತಾ ಇಲ್ಲ. ಶ್ರೀ ಗುರುನಾರಾಯಣ ನಿಗಮಕ್ಕೆ ಇವರ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ, ಪ್ರತಿ ವರ್ಷ 500 ಕೋಟಿ ರೂಪಾಯಿ ಕೊಡ್ತೇವೆ ಅಂತ ಹೇಳಿ. 1 ರೂಪಾಯಿ ಇಷ್ಟರವರೆಗೆ ಯಾವುದೇ ನಿಗಮಕ್ಕೆ ಗುರುನಾರಾಯಣ ನಿಗಮಕ್ಕೆ ಅವರು ಕುರಿತಾಗಿ ಪ್ರಣಾಳಿಕೆಯಲ್ಲಿ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಇಲ್ಲ, ಅದರ ಬದಲಾಗಿ ಇನ್ನು ಮುಂದಿನ ದಿನಗಳಲ್ಲಿ ಸರ್ಕಾರಿ ನೌಕರರ 7ನೇ ವೇತನ ಈಗಾಗಲೇ ವರದಿ ಮಂಡನೆ ಆಗಿದೆ. ಇವರು ಈಗ ಮುಷ್ಕರಕ್ಕೆ ಹೋಗುವ ಬಗ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಅವರಿಗೆ ಕೊಡುವ ಸ್ಥಿತಿಯಲ್ಲಿಲ್ಲ. ಅಂಗನವಾಡಿ ಆಶಾ ಕಾರ್ಯಕರ್ತೆಯರಿಗೆ ಹೆಚ್ಚಿಗೆ ಮಾಡ್ತೇವೆ ಅಂತೇಳಿ ಹೇಳಿದರು, ಕೊಡಲಿಕ್ಕೆ ಅವರಿಂದ ಆಗ್ತಾ ಇಲ್ಲ. ದೊಡ್ಡ ದೊಡ್ಡ ನೀರಾವರಿ ಯೋಜನೆಗಳು, ಅದು ಉತ್ತರ ಕರ್ನಾಟಕದಿಂದ ಹಿಡಿದು ನಮ್ಮ ಎತ್ತಿನ ಹೊಳೆಯವರೆಗೆ ಹಣ ಬಿಡುಗಡೆಗೆ ಅವರತ್ರ ಯಾವುದೇ ರೀತಿಯಲ್ಲಿಯೂ ಅವಕಾಶ ಇಲ್ಲದ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಇದೆ. ಜೊತೆಗೆ SC STಗಳಿಗೆ ಇಟ್ಟಂತಹ ಹಣ 25,000 ಕೋಟಿ ರೂಪಾಯಿಯನ್ನು ಗ್ಯಾರಂಟಿ ಯೋಜನೆಗಳಿಗೋಸ್ಕರ ಉಪಯೋಗ ಮಾಡಿದ್ದಾರೆ. SC STಯವರಿಗೆ ಅನ್ಯಾಯ ಮಾಡಿದ್ದಾರೆ. SC STಗಳ ಏನು ರಕ್ಷಕರು ಅಂತೇಳಿ ಹೇಳುವಂಥವರು ಇವತ್ತು 25,000 ಕೋಟಿ ರೂಪಾಯಿಯನ್ನು ವಂಚನೆ ಮಾಡಿದ್ದಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ನಮಗೆ ವಾಲ್ಮೀಕಿ ನಿಗಮದ ಒಂದು ಪ್ರಕರಣ ಸಿಕ್ಕಿದೆ, ಅದು ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡಿರುವ ಕಾರಣಕ್ಕೆ ಸಿಕ್ಕಿದೆ. ಇವತ್ತು ಕರ್ನಾಟಕ ಕಾಂಗ್ರೆಸ್ಸಿನ ATM ಆಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳುವಂಥದ್ದನ್ನು ಅದು ತೋರಿಸ್ತದೆ. ಚುನಾವಣೆಯ ಸಂದರ್ಭದಲ್ಲಿ ಬೇನಾಮಿ ಅಕೌಂಟ್ಗಳಲ್ಲಿ ಆಂಧ್ರ ತೆಲಂಗಾಣಕ್ಕೆ ಯಾವುದೋ ಬಾರಿನ ಹೆಸರಿನಲ್ಲಿ ಇಲ್ಲಿಯ ಜನರ ದುಡ್ಡು ಹೋಗ್ತದೆ ಅಂತ ಹೇಳಿ ಆದರೆ ಇದು ಏನನ್ನು ಸೂಚಿಸ್ತದೆ? ನಾಗೇಂದ್ರ ಅವರು ಮಂತ್ರಿಗಳು, ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಆದರೆ ಆರ್ಥಿಕ ಇಲಾಖೆ ನೇರವಾಗಿ ಮುಖ್ಯಮಂತ್ರಿಗಳ ಮೂಗಿನ ಅಡಿಯಲ್ಲಿಯೇ ಕೆಲಸ ಮಾಡುವಂಥದ್ದು. ಎಲ್ಲ ನಿಗಮಗಳ ಬಗ್ಗೆ ಏನಾದರೂ ಸರಿಯಾಗಿ ತನಿಖೆ ನಡೆದರೆ, ಇನ್ನೊಂದು ಸಂತೋಷ್ ಲಾಡ್ ಅವರ ಹೆಸರು ಬರ್ತಾ ಇದೆ, ಅವರ ಇಲಾಖೆಯಿಂದ 25 ಕೋಟಿ ರೂಪಾಯಿಯ ಅವ್ಯವಹಾರ ಆಗಿದೆ ಅಂತ ಹೇಳಿ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಅದರ ಜೊತೆಗೆ ಅಭಿವೃದ್ಧಿ ಸಂಪೂರ್ಣವಾಗಿ ಶೂನ್ಯ ಆಗಿದೆ. ಇಡೀ ಅವರ ಗಮನ ಎಲ್ಲಿ ಅಂತ ಹೇಳಿ ಕೇಳಿದರೆ ಪ್ರತಿಪಕ್ಷವನ್ನು ಯಾವ ರೀತಿಯಲ್ಲಿ ದಮನ ಮಾಡಬಹುದು.
ಶಾಸಕರ ಆದಿಯಾಗಿ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸನ್ನು ಹಾಕುವುದರ ಮೂಲಕ ದಬ್ಬಾಳಿಕೆ ಮಾಡುವಂತಹ, ನಮಗೆ 135 ಸೀಟಿದೆ, ನಾವು ಏನು ಮಾಡಿದರೂ ನಡೀತದೆ ಅಂತ ಹೇಳುವಂತಹ ಏನು ಭ್ರಮೆಯಲ್ಲಿದ್ದಾರೆ, ಅದು ಅವರಿಗೆ ಲೋಕಸಭೆಯ ಚುನಾವಣೆಯ ಫಲಿತಾಂಶ ಎಚ್ಚರಿಕೆಯನ್ನು ಕೊಟ್ಟಿದೆ. 224 ಸೀಟುಗಳಲ್ಲಿ 142 ಸೀಟುಗಳಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ BJP ಮುಂದಿದೆ. ಜನ ಸೂಚ್ಯವಾಗಿ ಹೇಳ್ತಾ ಇದ್ದಾರೆ, ಅಭಿವೃದ್ಧಿ ಮಾಡಿ, ಉದ್ಯೋಗ ಸೃಷ್ಟಿ ಮಾಡಿ, ಒಟ್ಟು ಆರ್ಥಿಕವಾಗಿ ಬೆಳೆಸಿ ಅಂತ ಹೇಳುವಂತಹ ಸೂಚನೆಯನ್ನು ಕೊಟ್ಟರೆ ಇವರು ಬರೀ ಗ್ಯಾರಂಟಿಯ ಜಪವನ್ನು ಮಾಡ್ತಾ, ನನ್ನ ಮಾತನ್ನು ನಿಲ್ಲಿಸುವುದರ ಮೊದಲು ಗ್ಯಾರಂಟಿ ಆದರೂ ಸರಿಯಾಗಿ ಕೊಡ್ತಾ ಇದ್ದಾರಾ ಅಂತೇಳಿ ಕೇಳಿದರೆ ಒಮ್ಮೆ ನೋಡಿ, 2,000 ರೂಪಾಯಿ ಲೋಕಸಭೆ ಚುನಾವಣೆಗಿಂತ ಮೊದಲು 3 ತಿಂಗಳಿದು ಒಟ್ಟಿಗೆ ಬಂತು. ಅದರ ನಂತರ ಇವತ್ತಿನವರೆಗೆ ಯಾರಿಗೂ 2,000 ರೂಪಾಯಿ ಬಂದು ತಲುಪಲಿಲ್ಲ. ವಿದ್ಯುತ್ತಿನ ದರವನ್ನು ಒಂದೊಂದನ್ನೇ ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯರವರೇ, ಕಾಂಗ್ರೆಸ್ಸಿನ ಸರ್ಕಾರಕ್ಕೆ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ, ಕುಣಿಲಿಕ್ಕೆ ಬರದವ ರಂಗಸ್ಥಳ ಸರಿಯಿಲ್ಲ ಅಂತೇಳಿ ಹೇಳುವುದಲ್ಲ. ನಿಮ್ಮ ಆರ್ಥಿಕ ತಜ್ಞತೆಯನ್ನು ನೀವು ಜನರನ್ನು ಲೂಟಿ ಮಾಡುವುದಕ್ಕೆ ಉಪಯೋಗಿಸುವುದಲ್ಲ. ಎಲ್ಲಿಯವರೆಗೆ ಹತಾಶ ಸ್ಥಿತಿಗೆ ತಲುಪಿದ್ದಾರೆ ಅಂತ ಹೇಳಿದರೆ, ಇವರೊಂದು ಏಜೆನ್ಸಿಗೆ, ಇವರ ಬುದ್ಧಿ ಸಾಕಾಗುವುದಿಲ್ಲ ಅಂತ ಹೇಳಿ ಇವರೊಂದು ಏಜೆನ್ಸಿಗೆ ಇದನ್ನು ಕೊಟ್ಟಿದ್ದಾರೆ. ಅವರಿಗೆ ಯಾವ ರೀತಿಯಲ್ಲಿ ಇದನ್ನು ಹೆಚ್ಚಿಗೆ ಮಾಡ್ಬೋದು ಆ ಸರ್ಕಾರದ ಆದಾಯವನ್ನು, ಅದರ ಹೆಸರು ನನಗೆ Boston Consulting Group, Boston Consulting Group ಇವರಿಗೆ ಕೊಟ್ಟಿದ್ದಾರೆ. ಎಲ್ಲಿಯವರೆಗೆ ದಿವಾಳಿತನಕ್ಕೆ ತಲುಪಿದೆ ಅಂತ ಹೇಳಿದರೆ, ಈಗ ಪತ್ರಿಕೆಯಲ್ಲಿ ಬಂದ ವರದಿಯ ಪ್ರಕಾರ 25,000 ಎಕರೆಯಷ್ಟು ಸಾರ್ವಜನಿಕ ಆಸ್ತಿಯನ್ನು ಹಣದ ಗಳಿಕೆಗಾಗಿ ಸರ್ಕಾರ ಈ ಏನು ಎಂಥ ಭೂಮಿಯ ವ್ಯವಹಾರ ಮಾಡ್ತಾರೆ, ಆ ರಿಯಲ್ ಎಸ್ಟೇಟ್ನವರಿಗೆ ಲಾಭ ಆಗುವ ರೀತಿಯಲ್ಲಿ ಇದನ್ನು ಕೊಡುವಂತಹ ಹುನ್ನಾರ ನಡೀತಾ ಇದೆ ಅಂತ ಹೇಳುವಂಥದ್ದು ಎಲ್ಲ ಪತ್ರಿಕೆಗಳಲ್ಲಿ ವರದಿಯಾಗಿದೆ. ಒಬ್ಬ ಮನುಷ್ಯ ತನ್ನ ಭೂಮಿಯನ್ನು ಯಾವಾಗ ಮಾರ್ತಾನೆ ಅಂತ ಹೇಳಿದರೆ ಅದು ಕೊನೆಯ ಅಸ್ತ್ರ. ನನಗಿನ್ನು ಏನೂ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳುವ ಸ್ಥಿತಿ ಬರುವಾಗ ಮನುಷ್ಯ ತಾನಿರುವ ಭೂಮಿಯನ್ನೇ ಮಾರ್ತಾನೆ. ಸರ್ಕಾರ ಇವತ್ತು ಆ ಸ್ಥಿತಿಯಲ್ಲಿದೆ. ಅದಕ್ಕೋಸ್ಕರ ನಾನು ಆಗ್ರಹ ಮಾಡ್ತೇನೆ, ತಕ್ಷಣ ಅಧಿವೇಶನವನ್ನು ಕರೀರಿ. ನಮ್ಮ ರಾಜ್ಯದ ಆರ್ಥಿಕ ಸ್ಥಿತಿಯ ಬಗ್ಗೆ, ಗ್ಯಾರಂಟಿಗಳ ಸ್ಥಿತಿಯ ಬಗ್ಗೆ, ಅಭಿವೃದ್ಧಿಯ ಸ್ಥಿತಿಯ ಬಗ್ಗೆ ಶ್ವೇತಪತ್ರವನ್ನು ವಿಧಾನಸಭೆಯಲ್ಲಿ ಮಂಡಿಸಿ, ವಿಧಾನಮಂಡಲದಲ್ಲಿ ಮಂಡಿಸಿ ಜನರ ಸಂಶಯವನ್ನು ನಿವಾರಣೆ ಮಾಡುವ ರೀತಿಯಲ್ಲಿ. ಸಂಶಯ ನಿವಾರಣೆ ಮಾಡುವುದಕ್ಕೆ ಇವರಿಂದ ಸಾಧ್ಯವೇ ಇಲ್ಲ. ಯಾಕೆ ಅಂತೇಳಿ ಕೇಳಿದರೆ ಇವರು ದಿವಾಳಿಗೆ ತಲುಪಿ ಆಗಿದೆ, ಬ್ಯಾಂಕ್ರಪ್ಟ್. ಇಷ್ಟು ದೊಡ್ಡ ಒಳ್ಳೆಯ ರಾಜ್ಯವನ್ನು ಇವತ್ತು ಈ ಸ್ಥಿತಿಗೆ ತಲುಪಿದ್ದಾರೆ. ಏರಿಕೆಗೆ ಅವರು ಕೊಡುವ ಸಮರ್ಥನೆ ಏನು ಅಂತೇಳಿ ಕೇಳಿದರೆ, ಹತ್ತಿರದ ರಾಜ್ಯಗಳಲ್ಲಿ, ಹತ್ತಿರದ ರಾಜ್ಯವ ಕರ್ನಾಟಕಕ್ಕೆ ಅದರದೇ ಆದಂತಹ ಗೌರವ ಇದೆ. ಇನ್ನೊಬ್ಬರ ಜೊತೆ ತುಲನೆ ಮಾಡುವುದಲ್ಲ. ಹಾಗೆ ಹೇಳಲಿಕ್ಕೆ ಹೋದರೆ ಪಾಕಿಸ್ತಾನದಲ್ಲಿ ಲೀಟರಿಗೆ 250-300 ರೂಪಾಯಿ ಇದೆ ಅಂಥೇಳಿ ನಾವಿಲ್ಲಿ ಹೆಚ್ಚಿಗೆ ಮಾಡೋದಾ? ಇಲ್ಲಿ ಕೇಂದ್ರ ಸರ್ಕಾರ ಜನಸಾಮಾನ್ಯರಿಗೆ ತೊಂದರೆ ಆಗದಂತೆ ಎಲ್ಲ ರೀತಿಯಿಂದ ನಿಯಂತ್ರಣವನ್ನು ಮಾಡಿದರ ಪರಿಣಾಮವಾಗಿ ನಮ್ಮ ದೇಶದಲ್ಲಿ ಇವತ್ತು ಪೆಟ್ರೋಲ್ ಡೀಸೆಲ್ ಈ ಬೆಲೆಗೆ ಸಿಗ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ನಾನು ಮತ್ತೊಮ್ಮೆ ಆಗ್ರಹಿಸ್ತೇನೆ, ಸರ್ಕಾರದ ಸ್ಥಿತಿಯನ್ನು ವಿವರಿಸುವ ದೃಷ್ಟಿಯಲ್ಲಿ ಅಧಿವೇಶನವನ್ನು ಕರೀರಿ, ಶ್ವೇತಪತ್ರವನ್ನು ಹೊರಡಿಸಿ ಅಂಥೇಳಿ ತಮ್ಮ ಮೂಲಕ ಆಗ್ರಹ ಮಾಡ್ತೇನೆ. ಭಾರತೀಯ ಜನತಾ ಪಾರ್ಟಿ ಈ ಜನವಿರೋಧಿ ನೀತಿಯ ವಿರುದ್ಧ ಈಗಾಗಲೇ ಜಿಲ್ಲಾ ಕೇಂದ್ರದಲ್ಲಿ ಮಾಡಿದೆ. ನಾಳೆ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಮಟ್ಟದಲ್ಲಿ 224 ವಿಧಾನಸಭಾ ಕ್ಷೇತ್ರ ಮಟ್ಟದಲ್ಲಿ ಜನಾಭಿಪ್ರಾಯವನ್ನು ಸರ್ಕಾರಕ್ಕೆ ತಲುಪಿಸುವ ದೃಷ್ಟಿಯಲ್ಲಿ ರಾಸ್ತಾರೋಕವನ್ನು ಮಾಡಲಿಕ್ಕಿದೆ. ರಸ್ತೆ ತಡೆಯ ಮೂಲಕ ಆಗ್ರಹ ಮಾಡ್ತೇವೆ. ವಿಧಾನಸಭೆಯ ಒಳಗೆ ಮತ್ತು ವಿಧಾನಸಭೆಯ ಹೊರಗೆ ಎಲ್ಲಿಯವರೆಗೆ ಸರ್ಕಾರ ಈ ಜನವಿರೋಧಿ ನೀತಿಯನ್ನು ಕೈ ಬಿಡುವುದಿಲ್ಲ ಅಲ್ಲಿಯವರೆಗೆ ಭಾರತೀಯ ಜನತಾ ಪಾರ್ಟಿ ಪ್ರತಿಪಕ್ಷವಾಗಿ ಜನರ ಪರವಾಗಿ ರಾಜ್ಯದ ಹಿತದೃಷ್ಟಿಯಲ್ಲಿ ಹೋರಾಟವನ್ನು ಮಾಡ್ತದೆ.
ರಾಜ್ಯದ ಆರ್ಥಿಕ ದೃಷ್ಟಿಯ ಹಿನ್ನೆಲೆಯಲ್ಲಿ ಗ್ಯಾರಂಟಿ ಯೋಜನೆ ನಿಲ್ಲಿಸಲು ನೀವೇನಾದರೂ ಒತ್ತಾಯ ಮಾಡ್ತಾ ಇದ್ದೀರಾ?
ನಾವು ಹೇಳುವಂಥದ್ದು ಗ್ಯಾರಂಟಿ ಯೋಜನೆಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಮಾಡಿ. ಯಾಕೆಂದರೆ ಅದನ್ನು ಹೇಳಿ ನೀವು ಅಧಿಕಾರಕ್ಕೆ ಬಂದವರು, ಜನರಿಗೆ ಮೋಸ ಮಾಡ್ತಿದ್ದೀರಿ ನೀವು. ಮಾಡಿ. ನೀವು ಬರುವಾಗ ಏನು ಹೇಳಿದ್ರಿ? ನನಗೂ ಫ್ರೀ, ಮಹಾದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲಿಗೂ ಫ್ರೀ. ಈಗ ಎಲ್ಲಿ ಹೋಯ್ತದು? ಒಂದೊಂದು ಯೋಜನೆಗಳನ್ನು ತರುವಾಗ ಯುವಕರ ಬಗ್ಗೆ ಹೇಳಿದ್ದಾರೆ ಅವರು. ಯುವಕರ ನಿಧಿಯ ಬಗ್ಗೆ, ಯುವ ನಿಧಿಯ ಬಗ್ಗೆ ಅವರು ಹೇಳಬೇಕು, ಎಷ್ಟು ಜನರಿಗೆ ಕೊಟ್ಟಿದ್ದಾರೆ ಅಂತೇಳಿ. ಲಕ್ಷಾಂತರ ಜನ ಪದವಿ ಪಡ್ಕೊಂಡು ಹೊರಗೆ ಬರ್ತಾ ಇದ್ದಾರೆ. ಎಷ್ಟು ಮಂದಿ ಪದವೀಧರರಿಗೆ ಅವರು ಕೊಟ್ಟಿದ್ದಾರೆ ಹೇಳಿ? ಇಲ್ಲ, ಬರೀ ಮೋಸ. ಅವರು ಆಲೋಚನೆ ಮಾಡಿರಲಿಲ್ಲ, ಇದು ಮತ್ತೆ ನಾವು ಅಧಿಕಾರಕ್ಕೆ ಬಂದು ಇದನ್ನೆಲ್ಲ ಕೊಡಬೇಕಾಗ್ತದೆ, ಒಮ್ಮೆ ಅಧಿಕಾರಕ್ಕೆ ಬರಲಿ ಅಂತ ಹೇಳುವ ಕಾರಣಕ್ಕೆ ಅದನ್ನೇ ಕೇಂದ್ರದಲ್ಲಿಯೂ ಆಲೋಚನೆ ಮಾಡಿದರು. ಕರ್ನಾಟಕದ ಮಾಡೆಲ್ ಇಡೀ ದೇಶಕ್ಕೆ 8,500 ಪ್ರತಿ ತಿಂಗಳು ಠಕ ಠಕ್ ಠಕ ಠಕ್ ಅಂತೇಳಿ ಹೇಳಿದರು. ಆ ಹೆಣ್ಣು ಮಕ್ಕಳು ಪಾಪ ಹೋಗಿ ಅಕೌಂಟ್ಗಳನ್ನು ಓಪನ್ ಮಾಡಿದರು. ಏನಾದರೂ ಪೂರ್ವಾಪರ ಆಲೋಚನೆ ಇದೆಯಾ? ಅವರ ನಾಯಕ ಹೇಳ್ತಾರೆ ಒಂದು ಸಭೆಯಲ್ಲಿ ಬೊಬ್ಬೆ ಹೊಡೆದಾಗ, 1 ಲಾಖ್ ರೂಪಾಯಿ ಸಬ್ಕಿ ಅಕೌಂಟ್ ಮೇ ಆ ಜಾಯೇಗಾ, 8,500 ಪ್ರತಿ ಮಹಿನಾ, ಠಕ ಠಕ್ ಠಕ ಠಕ್ ಅಂತೇಳಿ ಸಭೆಯಿಂದ ಬೊಬ್ಬೆ ಹೊಡೆತು. ಆವಾಗ ಅವರು ಪುನಃ, ನೀವು ಅದನ್ನೆಲ್ಲ ನೋಡಿರ್ಬೋದು, 1 ಲಾಖ್ ಕಮ್ ಹೈ 2 ಲಾಖ್ ದೂಂಗ. ಎಂಥದ್ದು ಕೊಡ್ಲಿಕ್ಕಿಲ್ಲ, 2 ಲಾಖ್ ಅಲ್ಲ 10 ಲಾಖ್ ಹೇಳಿದರು, ಕೊಡ್ಲಿಕ್ಕಿದ್ರೆಲ್ಲ ಆಲೋಚನೆ ಮಾಡಬೇಕು. ಇದು ಪರಿಸ್ಥಿತಿ. ಕೇಂದ್ರ ಸರ್ಕಾರದ ಸೀತಾರಾಮ್ನವರು, ನಿರ್ಮಲಾ ಸೀತಾರಾಮನವರು ಕೊನೆಯ ಸಂದರ್ಭದಲ್ಲಿ, ಅವರ ಕೊನೆಯ ಬಜೆಟ್ ಆದಂತಹ ಸಂದರ್ಭದಲ್ಲಿ ಇಡೀ ದೇಶದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಸುಮಾರು 30 ಲಕ್ಷ ಕೋಟಿಯ ಬಜೆಟ್ನಲ್ಲಿ ಅವರು ಹೇಳಿದ್ದಾರೆ. ಕರ್ನಾಟಕದ 3 ಲಕ್ಷ ಕೋಟಿ, ಅವರಿಗೆ ಅದರ ಬಗ್ಗೆ ಒಂದು ಶ್ವೇತಪತ್ರ ಬಿಡುಗಡೆ ಮಾಡಲಿಕ್ಕೆ ಆಗುವುದಿಲ್ಲ. ದೇಶದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಅವರು ಬಿಡುಗಡೆ ಮಾಡಿದ್ದಾರೆ. ಇವರು ಮಾಡಲಿ, ಜನರಿಗೊಂದು ಸಂಶಯ ಹೋಗಲಿ, ನಮ್ಮ ರಾಜ್ಯ ಒಳ್ಳೆಯ ಸ್ಥಿತಿಯಲ್ಲಿದೆ ಅಂತ ಹೇಳುವಂಥದ್ದು ಜನರಿಗೆ ಗೊತ್ತಾಗಲಿ. ಇವರ ಮತ್ತು ಎಲ್ಲದಕ್ಕೂ ಇವರಿಗೆ ಸರಿಯಾಗಿ ನಡೆಸಲಿಕ್ಕಾಗೋದಿಲ್ಲ, ಅಲ್ಲಿ ಕೇಂದ್ರವನ್ನು ತೋರಿಸುವುದ, ನೀವೇನು ಮಾಡ್ತಾ ಇದ್ದೀರಿ ಅಂತ ಹೇಳುವಂಥದ್ದನ್ನು ಹೇಳಬೇಕು ಅವರು. ನೋಡಿ, ಒಂದು ಭಾವನಾತ್ಮಕವಾಗಿ ಯಾರಾದರೂ ಒಂದು ಹೇಳಿದರೆ ಅದು ವಾಸ್ತವ ಅಲ್ಲ. ಯಾರೋ ಒಬ್ಬ ಇಬ್ಬರು ಮೂರು ಜನ ಹೇಳಿದ ತಕ್ಷಣ ಅದು ಎಲ್ಲರ ಭಾವನೆ ಆಗುವುದಿಲ್ಲ. ಅದೊಂದು ಮೋದಿಯವರ ಮೇಲಿನ ಏನು ಪ್ರೀತಿಯಲ್ಲಿ ಏನೇ ಆದರೂ ನಾವು ಮೋದಿಯವರನ್ನು ಬಿಡುವುದಿಲ್ಲ ಅಂತ ಹೇಳುವ ಅರ್ಥದಲ್ಲಿ ಹೇಳಿರುವಂಥದ್ದೇ ಹೊರತು ಅದಕ್ಕೆ ವಿಶೇಷ ಅರ್ಥ ಕೊಡಬೇಕಾದಂಥ ಅವಶ್ಯಕತೆ ಇಲ್ಲ. ಆಗುವುದಿಲ್ವ ಅಂತೇಳಿ ಕೇಳಿದರೆ ನಾವು ಸಹ ಒಪ್ಪಿಕೊಳ್ತೇವೆ. ಆವಾಗ ನಾವು ಸಹ ನಮ್ಮ ಕಡೆಯಿಂದ ಅಂತಾರಾಷ್ಟ್ರೀಯ ಮಟ್ಟದ ಏನೇ ಸಂಗತಿ ಇದ್ದರೂ ಜನರಿಗೆ ಭಾರ ಆಗದ ರೀತಿಯಲ್ಲಿ ನೀವು ಯೋಚನೆ ಮಾಡಬಹುದು. ರೈತರ ರಾಸಾಯನಿಕ ಗೊಬ್ಬರ 300 ರೂಪಾಯಿಗೆ ಕೊಡ್ತಾ ಇದ್ದಾರೆ ರೈತರಿಗೆ. ಇಂಟರ್ನ್ಯಾಷನಲ್ ಮಾರ್ಕೆಟಿನ ರೇಟ್ ಎಷ್ಟು? 3,000 ರೂಪಾಯಿ. 2,700 ರೂಪಾಯಿ ಸಬ್ಸಿಡಿಯನ್ನು ಕೇಂದ್ರ ಸರ್ಕಾರ ಭರಿಸ್ತಾ ಇದೆ.
ಯಾಕೆಂತೇಳಿದರೆ ಅದು ನೇರವಾಗಿ ಕೋಟ್ಯಾಂತರ ಜನ ರೈತರಿಗೆ ಆಗುವಂಥದ್ದು. ಅದನ್ನೇ ನಾನು ಹೇಳಿದ್ದು. ಈಗ ಬಾಂಗ್ಲಾ, ನೇಪಾಳ, ಶ್ರೀಲಂಕಾ, ಪಾಕಿಸ್ತಾನ ಏನಾದರೂ ಆಲೋಚನೆ ಮಾಡಿದರೆ ಎಲ್ಲವೂ 200 ರೂಪಾಯಿಗಿಂತ ಮೇಲೆ ಇದೆ. ಆದರೂ ನಮ್ಮ ದೇಶದಲ್ಲಿ ಅದನ್ನು ಬೆಲೆ ಏರಿಕೆ ಇರ್ಬೋದು, ಇನ್ಫ್ಲೇಷನ್ ಇರ್ಬೋದು, ಅಥವಾ ಪೆಟ್ರೋಲ್ನ ರೇಟ್ ಇರ್ಬೋದು, ಒಂದು ಸ್ಥಿತಿಯಲ್ಲಿ UPA ಸರ್ಕಾರ ಬಿಟ್ಟು ಕೊಡುವಾಗ 2014ರ ಹೊತ್ತಿಗೆ ಬೆಲೆ ಏರಿಕೆ 2 ಅಂಕೆಯಲ್ಲಿತ್ತು. ನೋಡುವ 6ರಿಂದ 7ರ ಮೇಲೆ ಈ ಸರ್ಕಾರ ಬಂದ ಮೇಲೆ ಇದನ್ನು ಹೊರತುಪಡಿಸಿ, ಯಾವುದು ಕೊರೋನಾ ಸಂದರ್ಭವನ್ನು ಹೊರತುಪಡಿಸಿ ಯಾವುದೇ ಸಂದರ್ಭದಲ್ಲಿಯೂ ಬೆಲೆ ಏರಿಕೆ ಮಾಡೋದಕ್ಕೆ ಬಿಡಲಿಲ್ಲ. ಸಾಮಾನ್ಯವಾಗಿ ಜನಸಾಮಾನ್ಯರು ನಮ್ಮನ್ನು ಪ್ರತಿಪಕ್ಷವಾಗಿ ನಮ್ಮಿಂದ ನಿರೀಕ್ಷೆ ಮಾಡ್ತಾರೆ, ನೀವು ಮೊದಲು ಮಾಡಿ ಅಂತ. ನಿಜವಾಗಿ ಇಂತಹ ವಿಷಯಗಳಲ್ಲಿ ಎಲ್ಲ ರಿಕ್ಷಾ ಚಾಲಕರಿಂದ ಹಿಡಿದು ಈಗ ಅನಿವಾರ್ಯವಾಗಿ ರಿಕ್ಷಾದವರು ರೇಟ್ ಮಾಡಬೇಕು, ಬಸ್ಸಿಗೆ ರೇಟ್ ಮಾಡ್ತೇವೆ, ಜಾಸ್ತಿ ಮಾಡುವ ಯೋಚನೆಯಲ್ಲಿ ಸರ್ಕಾರವೇ ಇದೆ. ಇದೆಲ್ಲ ಏನನ್ನು ಸೂಚಿಸ್ತದೆ? ಸಹಜವಾಗಿ ಇದರ ಏನು ಪರಿಣಾಮಗಳು ಎಲ್ಲ ಕ್ಷೇತ್ರದಲ್ಲಿಯೂ ಆಗ್ತದೆ. ಹೋಟೆಲ್ನವರು ಜಾಸ್ತಿ ಮಾಡೋದಿಲ್ಲ ಇನ್ನು, ಇಲ್ಲ ಜಾಸ್ತಿ ಮಾಡಲೇಬೇಕು. ಇದು ಪರಿಸ್ಥಿತಿ. ಕಾಸಿಗೆ 25,000 ಎಕರೆ ಆಸರೆ ಅಲ್ಲ, ಎಲ್ಲ
ಗ್ಯಾರಂಟಿಗಳಿಂದ
ಅವರೇ ಒಪ್ಪಿಕೊಂಡಿದ್ದಾರಪ್ಪ, ಅವರದೇ ಶಾಸಕರುಗಳು ಹೇಳ್ತಾ ಇಲ್ವಾ ಅಭಿವೃದ್ಧಿಗೆ? ಒಂದು ಸರಿ ಚರಂಡಿ ಮಾಡಲಿಕ್ಕೆ ಒಬ್ಬ MLAಗೆ ಇವತ್ತು ಆಗ್ತಾ ಇಲ್ಲ. ಶಾಲೆಯ ಕೊಠಡಿಗಳು ವರ್ಷಕ್ಕೆ 20 ಆ ವಿವೇಕ ಕೊಠಡಿ ಯೋಜನೆಯಲ್ಲಿ ಬರ್ತಿತ್ತು, ಅಟ್ಲೀಸ್ಟ್ ಒಂದು ಯೋಜನೆ ಪ್ರಾರಂಭ ಆಗಿತ್ತು. ನೋಡೋ, ಈಗ ಶಾಲೆಯ ಒಂದು ಕೊಠಡಿಗೆ ದುಡ್ಡು ರಿಲೀಸ್ ಮಾಡಿದ್ದು ಹೇಳಿ
ಅಲ್ಲ, ಅದೇ ಶಾಸಕರು ಹೇಳಿದ ಗಮನದಲ್ಲಿದೆ.
ನೋಡಿ. ಈಗ ಅದರ ಬಗ್ಗೆ ಅಲ್ಲ ನಾವು ಮಾತಾಡ್ತಾ ಇರುವಂಥದ್ದು. ನಾನೊಬ್ಬ ಶಾಸಕನಾಗಿ ಹೇಳ್ತೇನಲ್ಲ, ಕಳೆದ ವರ್ಷದ್ದು 50 ಲಕ್ಷ ಇನ್ನೂ ಬರಲಿಲ್ಲ. ಕಳೆದ ವರ್ಷದ್ದು, ಈ ವರ್ಷದ್ದು ಪ್ರದೇಶಾಭಿವೃದ್ಧಿ ನಿಧಿ ಲಾಸ್ಟ್ ಕಂತು 50 lakhs ಇವತ್ತಿನವರೆಗೆ ಬರಲಿಲ್ಲ. ಈ ವರ್ಷದ್ದು ಮೊದಲ ಕಂತು ಬಂದಾಗಿ ಈಗ ಕೆಲಸ ಶುರು ಆಗಬೇಕಿತ್ತು, ಅದು ಬರಲಿಲ್ಲ. ಎಷ್ಟಾಗ್ತದೆ? ಒಟ್ಟು 300 ಜನ ಶಾಸಕರುಗಳು, 300ಕ್ಕೆ ಒಂದು ಕಡಿಮೆ 299, ಎಲ್ರಿಗೂ 2-2 ಕೋಟಿ ಅಂತ ಹೇಳಿದರೆ ಮ್ಯಾಕ್ಸಿಮಮ್ 600 ಕೋಟಿ. 600 ಕೋಟಿ ರೂಪಾಯಿಯನ್ನು ಹೊಂದಿಸಲಿಕ್ಕೆ ಈ ಸರ್ಕಾರಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಹೇಳುವಂಥದ್ದು.
ಹಾಗಾದ್ರೆ ಶಾಸಕರ ಚಟುವಟಿಕೆ ಬರಲಿಲ್ಲ ಯಾವುದು ಶಾಸಕರ.
ಇಲ್ಲ, ಬರಲಿಲ್ಲ. ನಾವೀಗ ಕಾರ್ಯಕ್ರಮಗಳಿಗೆ ಹೋಗುವುದನ್ನೇ ನಿಲ್ಲಿಸ್ತಾ ಇದ್ದೇವೆ.
ಅಲ್ಲ, ಅದನ್ನೇ ಸರ್ಕಾರದ ಅಲ್ಲಿ ಅಂತದ್ದು ಅಲ್ಲಿಗೆ ಹೋಗುವ ತನಕ ನಿಮ್ಮ ಪ್ರತಿಭಟನೆ ಹೇಗೆ ಇಲ್ಲ
ಅದೇ ಹೇಳುದು, ಈಗ
ಇಲ್ಲ ನೋಡಿ, ನಾನೀಗ ಏನು ಕರೆದೆ ಹೇಳಿ, ನಾವು ಎಲ್ಲಿ ಮಾಡಬೇಕು? ನೀವು ಮತ್ತೆ ಈ ಬಂಡ ಮತ್ತು ದುರಹಂಕಾರ ಇರುವವರ ಹತ್ರ ನೀವು ಏನು ಮಾತಾಡ್ಬೋದು ಹೇಳಿ? ನಾಡ್ದು ವಿಧಾನಸಭೆ ಅಥವಾ ವಿಧಾನ ಪರಿಷತ್ತಿನ ಅಧಿವೇಶನ ಆಗುವಾಗ ಅಲ್ಲಿ ನಮಗೆ ಹೆಚ್ಚು ಅವಕಾಶ ಇರ್ತದೆ, ನಾವು ಹೆಚ್ಚು ಇದರ ಬಗ್ಗೆ ಮಾತಾಡ್ತೇವೆ. ಇದರ ಬಗ್ಗೆ ನಾವು ಊರಲ್ಲಿ ಹೇಳಿಕೊಂಡು ಜನಾಭಿಪ್ರಾಯ ಮಾಡುವಂಥದ್ದೇ ಪ್ರಜಾಪ್ರಭುತ್ವದ ಒಂದು ದಾರಿ. ಎರಡನೇದು ನಾವು ಅಲ್ಲಿ ಮಾತನಾಡುವಂಥದ್ದು ಒಂದು ದಾರಿ. ಈ ಎರಡು ದಾರಿ ಬಿಟ್ಟರೆ ಏನು ಮಾಡ್ಬೋದು ಹೇಳಿ? ನೋಡಿ, 135 ಬಂದಿದೆ ಅಂತ ಹೇಳುವಂಥದ್ದೇ ಅವರಿಗೆ ಒಂದು, ನಾವು ಏನು ಮಾಡಿದ. ಮತ್ತು ನೀವು ಪತ್ರಕರ್ತರೇ ಒಮ್ಮೆ ಆಲೋಚನೆ ಮಾಡಿ, ಇದೇ ಪ್ರಶ್ನೆಯನ್ನು ಸಿದ್ದರಾಮಯ್ಯರ ಹತ್ರ ಕೇಳಿದರೆ ಅವರ ಉತ್ತರ ಹೇಗಿರ್ತದೆ? ಏ ಹೋಗಯ್ಯ ಅಂಥೇಳಿ ಹೇಳುವಷ್ಟರ ಮಟ್ಟಿಗೆ ದುರಹಂಕಾರ ಇದೆ ಅವರಿಗೆ. ನೀ ಕೊಡ್ತೀಯನ ಅಂಥೇಳಿ ಹೇಳ್ತಾರೆ ಅವರು. ನೀವು ಪತ್ರಕರ್ತರ ಜೊತೆಗೆ ಅವರು ಮಾತನಾಡುವಂಥದ್ದು. ವಿಧಾನ ಪರಿಷತ್ನಲ್ಲಿಯೂ ಕಳೆದ ಬಾರಿ ನಾವು ತುಂಬ ಹೋರಾಟಗಳನ್ನು ಮಾಡಿದ್ದೇವೆ. ಬರೀ ಸುಳ್ಳು ಸುಳ್ಳು ಹೇಳಿ ಅವರು ಮುಖ್ಯಮಂತ್ರಿಗಳು ನೋಡಿ, ಹಾಗಾಗಿ ಪತ್ರಿಕೆಯವರೆಲ್ಲ ಅವರ ಮಾತನ್ನು ಕೇಳ್ತಾರೆ. ನಾವೇನಾದರೂ ಮಧ್ಯದಲ್ಲಿ ಎದ್ದು ಮಾತಾಡಿದರೆ ನಿಮಗೆ ಕೊನೆಗೆ ಉತ್ತರ ಕೊಡ್ತೇವೆ, ನೀವು ಮಧ್ಯದಲ್ಲಿ ನನಗೆ ತೊಂದರೆ ಮಾಡದಿದ್ದರೆ ಕೊನೆಗೆ ಉತ್ತರ ಕೊಡ್ತೇವೆ ಅಂತೇಳಿ ಹೇಳಿ ಕೊನೆಗೆ ಆಗುವಾಗ ಅವರು ಹೇಳಬೇಕಾದ್ದನ್ನೆಲ್ಲ ಹೇಳಿ ನಮಗೆ ಉತ್ತರ ಕೊಡದೆ ಪ್ರತಿ ಅಧಿವೇಶನದಲ್ಲಿ ಹೋಗಿದ್ದಾರೆ ಅವರು. ಪ್ರತಿ ಅಧಿವೇಶನದಲ್ಲಿ ನೀವು ಬೇಕಾದರೆ ರೆಕಾರ್ಡ್ ತೆಗೆದು ನೋಡಿ, ವಿಧಾನ ಪರಿಷತ್ತು ಅಥವಾ ವಿಧಾನಸಭೆ ಇಲ್ಲ. ಆದರೆ ಅವರಿಗೊಂದು ಮಾತನಾಡುವ ಶೈಲಿ ಇದೆ. ಆ ಸುಳ್ಳನ್ನು ಸತ್ಯದ ತಲೆ ಮೇಲೆ ಹೊಡೆಯುವ ಹಾಗೆ ಹೇಳುವಂತಹ ಒಂದು ಮಾತುಗಾರಿಕೆ ಇದೆ ಅವರಲ್ಲಿ. ಆ ಕಾರಣಕ್ಕೆ ದಿನ ತೆಗಿತಾ ಇದ್ದಾರೆ ಅವರು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.